Hello, welcome back to ನಮ್ಮ ಚಾನಲ್ Geetha Hearts. ಇವತ್ತಂತೂ ಮಟನಲ್ಲಿ ಒಂದು ಬೆಸ್ಟ್ ರೆಸಿಪಿ ಅಂತ ಹೇಳ್ಬೋದು, ಕೈಮಾ ವಡೆ ಸಖತ್ತಾಗಿರುತ್ತೆ. ಒಂದ್ಸಲ ಮಾಡಿ ನೋಡಿ, ಮತ್ತೆ ಮತ್ತೆ ಮಾಡ್ತೀರಾ. ಇದಕ್ಕೆ ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಆಗೋಷ್ಟು ಕೈಮಾ ಒಡ್ಸ್ಕೊಂಬಂದಿದ್ದೀನಿ. ಇದು ಸ್ವಲ್ಪ ಕೈಮಾ ತುಂಬ ಸಣ್ಣಗೆ ಇರಬೇಕು. ಇದಕ್ಕೆ ನಾನು ಮಟನ್ ಮಸಾಲೆ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಅರ್ಧ ಕೆ ಜಿಗೆ ಒಂದು 3 ಸ್ಪೂನ್ ಆಗೋಷ್ಟು ಮಟನ್ ಮಸಾಲೆ ಯೂಸ್ ಮಾಡಿ, ಆಮೇಲೆ ಇಲ್ಲಿ 1 ಸ್ಪೂನ್ ಆಗೋಷ್ಟು ಗರಂ ಮಸಾಲೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಅಷ್ಟೇ ಸಾಕು. ಇದಕ್ಕೇನು ಜಿಂಜರ್ ಗಾರ್ಲಿಕ್ ಪೇಸ್ಟು ಅದೆಲ್ಲ ಏನು ಬೇಡ, ಇಷ್ಟು ಮಸಾಲೆ ಇದ್ದರೆ ಸಾಕು. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು, ಆ ಮಸಾಲೆ ಎಲ್ಲ ಹಿಡಿಬೇಕು. ಹಾಗಾಗಿ ಇದಕ್ಕೆ ಒಂದು 2-3 ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಳ್ಳೋಣ, ಏಕೆಂದರೆ ಎಣ್ಣೆ ಹಾಕ್ಕೊಂಡು ಮಸಾಲೆ ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಹಿಡಿಯುತ್ತೆ. ಇಲ್ಲಿ ಗ್ಯಾಸ್ ಮೇಲೆ ಪ್ಯಾನ್ ಇಟ್ಕೊತಾ ಇದ್ದೀನಿ ನಾನು. ನೋಡಿ, ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ ಕೈಮಾ. ಸೊ ಹಂಗಾಗಿ ಇದನ್ನು ಎಲ್ಲ ಮಿಕ್ಸ್ ಮಾಡಿರಲಿ. ಇದಕ್ಕೆ ನಾನಿಲ್ಲಿ ಪ್ಯಾನ್ಗೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಇದೇನು ಡೀಪ್ ಫ್ರೈ ಬೇಡ, ಇದು ಶಾಲೋ ಫ್ರೈ ಮಾಡಿದ್ರೆ ಸಾಕು, ತುಂಬ ಚೆನ್ನಾಗಿರುತ್ತೆ. ಡೀಪ್ ಫ್ರೈ ಆದರೆ ತುಂಬ ಎಣ್ಣೆ ತೊಗೊಳುತ್ತೆ. ಇದಕ್ಕೆ ನಾವು ಗ್ಯಾಸ್ ಸ್ವಲ್ಪ ಫಸ್ಟು ಹೈ ಫ್ಲೇಮಲ್ಲಿ ಇಟ್ಕೊಂಡು ಅದು ಸ್ವಲ್ಪ ಕಾಯ್ದಾದ್ಮೇಲೆ ಲೋ ಫ್ಲೇಮಲ್ಲಿ ಇಟ್ಕೊಬೇಕು. ಇದು ಎಣ್ಣೆ ನೋಡಿ, ಇಲ್ಲಿ ನಾನು ಸೇಮ್ ವಡೆ ನಾವು ಹೆಂಗೆ ತಟ್ಕೊಂಡು ಹಾಕ್ಕೊತೀವೋ ಕೈಯಲ್ಲೇ ತಟ್ಕೊಂಡು ಹಾಕ್ಕೊಬೋದು. ನಮಗೆ ಯಾವ ಥರ ಬೇಕೋ ಆ ಥರ ಹಾಕ್ಕೊಬೋದು. ಬಟ್ ಇದು ತುಂಬ ತೆಳ್ಳಗೆ ತಟ್ಕೊಂಡು ಹಾಕ್ಕೊಬೇಕು, ಏನಕ್ಕಂದರೆ ಇದು ಬೇಯ್ತಾ ಬೇಯ್ತಾ ತುಂಬ ದಪ್ಪ ಆಗುತ್ತೆ. ಹಾಗಾಗಿ ಇದು ತುಂಬ ತೆಳ್ಳಗೆ ತಟ್ಕೊಂಡ್ರೆ ಸಾಕು. ಇದು ಚೆನ್ನಾಗಿ ಸ್ವಲ್ಪ ಬೆಂದಿದ ತಕ್ಷಣವೇ ನಾವಿಲ್ಲಿ ಚೇಂಜ್ ಮಾಡ್ಕೊಬೇಕು, ಯಾಕಂದರೆ ಎರಡು ಸೈಡು ಚೆನ್ನಾಗಿ ಬೇಯಬೇಕು. ಹಂಗಾಗಿ ಇದೇನಿಲ್ಲ ಅಂದ್ರೂ ಒಂದು 10-15 ನಿಮಿಷ ಚೆನ್ನಾಗಿ ಬೇಯಿಸ್ಕೊಬೇಕು. ಮಟನ್ನು ನಾವು ಯಾವುದೇ ಥರ ಫಸ್ಟು ಬೇಯಿಸ್ಕೊಂಡಿರಲ್ಲ, ಹಾಗಾಗಿ ನಾವಿಲ್ಲಿ ಪ್ಯಾನಲ್ಲೇ ಬೇಯಿಸ್ಕೊಳೋದ್ರಿಂದ ನಾವು ತುಂಬ ಚೆನ್ನಾಗಿ ಬೇಯಿಸ್ಕೊಬೇಕು. ಅದು ನಮ್ಗೆ ಗೊತ್ತಾಗ್ಬಿಡುತ್ತೆ ಒಂದು ಹದ ಬಂದಿದ ತಕ್ಷಣವೇ. ನೋಡಿ, ನಾನು ಎಷ್ಟು ತೆಳ್ಳಗೆ ಹಾಕ್ಕೊಂಡಿದ್ದೆ, ಅದು ಎಣ್ಣೆಲಿ ಬೇಯ್ತಾ ಬೇಯ್ತಾ ಅದು ಸ್ವಲ್ಪ ದಪ್ಪನೇ ಆಗುತ್ತೆ. ಇದು ಒಂದು 10 ನಿಮಿಷ ಬೆಂದಾದಮೇಲೆ ಈ ಕಡೆ ಈ ತವಾ ಇರೋದ್ರಿಂದ ಈ ಕಡೆ ಸೈಡಲ್ಲಿ ಇಟ್ಕೊಂಬಿಡೋಣ, ಯಾಕಂದರೆ ಅದು ಸ್ವಲ್ಪ ಎಣ್ಣೆ ಎಲ್ಲ ಬಿಟ್ಕೊಳುತ್ತೆ. ಈ ಮಧ್ಯೆ ಫ್ರೆಶ್ಶಾಗಿ ನಾವು ಹಾಕ್ಕೊಬೋದು. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಇರುತ್ತೆ. ಒಂಥರ ಡಿಫ್ರೆಂಟ್ ಈ ಡಿಶ್ ಅಂತಲೇ ಹೇಳ್ಬೋದು. ಮಟನಲ್ಲಿ ಈ ಥರ ಒಂದು ಮಾಡಿಕೊಟ್ರೆ ಮಕ್ಳಿಗೂ ತುಂಬ ಇಷ್ಟ ಆಗುತ್ತೆ. ಇಲ್ಲಿ ನಾನು ಒಂದಾದ್ಮೇಲೆ ಒಂದು ಹಾಕ್ಕೊತಾ ಇದ್ದೀನಿ. ಎಣ್ಣೆಲಿ ಫ್ರೈ ಆಗಿದ ತಕ್ಷಣ ಅದನ್ನೆಲ್ಲ ಸೈಡ್ಗೆ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಅದು ಸೈಡಲ್ಲಿ ಸಹ ಎಣ್ಣೆ ಬಿಟ್ಕೊಂಡು ಬೇಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದು ನೀವು ಬರ್ಗರ್ಗೂ ಸಹ ಫಿಲ್ ಮಾಡ್ಕೊಂಡು ಕೊಡ್ಬೋದು, ಬಟ್ ಇಲ್ಲಿ ಹಾಗೆ ತಿನ್ನೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಕಂಪ್ಲೀಟಾಗಿ ಆಗಿದೆ. ಈ ಥರ ಆಗಬೇಕು, ಎಣ್ಣೆ ಎಲ್ಲ ಬಿಟ್ಕೊಂಡು ಈ ಥರ ಆಗಿದೆ, ಪರ್ಫೆಕ್ಟಾಗಿ ಬೆಂದಿದೆ ಅಂತ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ನಂಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ ಯಾರು ಇವಾಗ ನೋಡ್ತಾ ಇದ್ದೀರೋ ಸೊ ಸಬ್ಸ್ಕ್ರೈಬ್ ಮಾಡಿ. ಆಲ್ರೆಡಿ ನನ್ನ ಚಾನಲ್ ನೋಡಿರೋರು ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you for watching my channel. Bye.